ಬಜೆಟ್ ಬಗ್ಗೆ ಹೇಳಿದೀವಿ, ಒಳ್ಳೆ ಬಜೆಟ್ ನಿರೀಕ್ಷೆ ಮಾಡಿದ್ದೀವಿ. ಸೊ ಅದು ಇಡೀ ರಾಜ್ಯಕ್ಕೆ ಒಳ್ಳೇದಾಗಬೇಕನ್ನೋ ನಮ್ಮ ಆಸೆ ಇದೆ. ಈಗಾಗಲೇ
ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ.
ಮಾತಾಡಿ.
ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ.
ಮಾತಾಡಿ.
ಈಗಾಗಲೇ 3 ಸಾರಿ ಕೊಟ್ಟಿದ್ದಾರೆ. ಸೊ ಇದನ್ನ ನಿರೀಕ್ಷೆ ಮಾಡಿದ್ರೆ ಒಳ್ಳೇದು ಕೊಡುತ್ತಾ ಆಶೆಯನ್ನು ವ್ಯಕ್ತ ಮಾಡ್ತೀನಿ. ವೇಟ್ ಮಾಡೋದು. 6 ತಾರೀಕು ಬಜೆಟ್ ಮಂಡನೆ ಮಾಡ್ತಾರೆ ಸಿಎಂ ಅವರು. ಸೊ ನೋಡೋಣ.
ಬಜೆಟ್ ಸೈಜ್ ಎಷ್ಟಿರ್ಬೋದು ಸರ್ ಈ ಸಲ?
ಒಂದ್ ಮಿನಿಮಮ್ 10ರಿಂದ 20 ಸಾವಿರ ಕೋಟಿ ಹೆಚ್ಚಾಗಿ ಆಗ್ತದೆ. ಪ್ರತಿ ವರ್ಷ ಇನ್ಕ್ರೀಸ್ ಆಗೇ ಆಗ್ತದೆ ಅಷ್ಟು. ಸೊ ಅಷ್ಟು ಡೆವಲಪ್ಮೆಂಟ್ ಹೆಚ್ಚಾಗ್ಲಿಕ್ಕೆ ಕೂಡ ಅನುಕೂಲ ಆಗುತ್ತದೆ.
ಸರ್, ಈಗ SC ST ಅವರಿಗೆ ನಿವೇಶನ ಕೊಡಲು ನೀವು ಮನವಿ ಮಾಡಿದ್ರಿ.
ಆಗಿತ್ತಲ್ಲ, ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಅಪ್ರೂವ್ ಮಾಡಿದ್ದಾರೆ ಅದು ಆ ಸ್ಕೀಮ್. ಸೊ ಎಲ್ಲೆಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ ಐಡೆಂಟಿಫೈ ಮಾಡ್ತೀವಿ, ಡೆವಲಪ್ ಮಾಡಿ ಸೈಟ್ ಕೊಡುವಂತ ಪ್ರಯತ್ನ ಮಾಡ್ತೀವಿ.
ದುರ್ಗದ ಉತ್ಸವ ಏನಾದ್ರು ಘೋಷಣೆ ಆಗುತ್ತೆ ಸರ್?
ಹೇಳಿದ್ರು, ಸಿಎಂ ಅವ್ರು ಹೇಳಿದೀವಿ. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ. ಬಂದ್ಮ್ಯಾಗ ನೋಡೋಣ, ಅದ್ರ ಬಗ್ಗೆ ಹೇಳೋಣ.
ಸರ್, ನಿನ್ನೆ ಸಂಪುಟ ಸಭೆಯಲ್ಲಿ ಕೈಗೊಂಡ ನಿರ್ಣಯಗಳು ಅದರಲ್ಲೂ ಶಕ್ತಿ ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಾರೆ, ಅದು ಮತ್ತೆ ಗೊಂದಲ ಕ್ರಿಯೇಟ್
ಇಲ್ಲ ಇಲ್ಲ, ಏನ್ ಗೊತ್ತೇ ಇಲ್ಲ. ಕೊಡುವಂತ ಫ್ರೀ ಆಗಿ ಕೊಡುವಂತ ನಿರ್ಧಾರ ಮಾಡಿದ್ದಾರೆ ಸರ್ಕಾರ. ಮಹಿಳೆಯರಿಗೆ ಕೊಡ್ಬೇಕು. ಸೊ ಸ್ಮಾರ್ಟ್ ಕಾರ್ಡ್ ಉಚಿತವಾಗಿ ಕೊಡ್ಲಿಕ್ಕೆ ನಿರ್ಧಾರ ಆಗಿದೆ ನಿನ್ನೆ.
ಸರ್, ಈಗ ಶಾಸಕರು.